ನಾನು ಆಶೀರ್ವಾದ ಒಂದು ಮಾಡ್ತೀನಿ ಸರ್. ನಾನು ಯಾವಾಗಲೂ ಬ್ಲೆಸ್ ಮಾಡ್ತಾ ಇರ್ತೀನಿ. ಏನಂದ್ರೆ ಅವರು ಒಂದು ಸಿನಿಮಾ ರಿಲೀಸ್ಗಿಂತ ಮುಂಚೆ ಅವತ್ತಿನ ದಿನಾನೇ ಅವ್ರು ಬಂದ್ರೆ ತುಂಬಾ ಒಳ್ಳೇದು. ಏನು ಹಿಂಗಾಗಿ ಆರೋಪಿಯಾಗೂ ಅಲ್ಲ, ಅಪರಾಧಿಯಾಗೂ ಅಲ್ಲ, ನಿರಾಪರಾಧಿಯಾಗಿ ಬರಬೇಕು ಸರ್. ಅದನ್ನ ನಾನು ದೇವರಲ್ಲಿ ಕೇಳ್ಕೊತೀನಿ. ದೇವಸ್ಥಾನ ಮುಂದೆನೆ ನಿಂತಿದ್ದೀನಿ, ಆಯ್ತಾ? ಇದು ಒಂದು. ಎರಡನೇದು, ಇನ್ ಕೇಸ್ ಅವರು ಸಿನಿಮಾಗಿಂತ ಮುಂಚೆ ಅವ್ರು ಬಂದಿಲ್ಲ ಅಂತಾನೆ ಅನ್ಕೊಳ್ಳಿ ಸರ್, ಬಟ್ ಅವ್ರ ಆಚೆ ಬಂದಾದ್ಮೇಲೆ ಒಂದು ಮತ್ತೆ ಅದೇ devil ಸಿನಿಮಾ ಅಲ್ಲಿವರೆಗೂ ರನ್ ಆಗ್ತಾನೆ ಇತ್ತು ಚಿತ್ರ. ಮತ್ತೆ ಚಿತ್ರಮಂದಿರಕ್ಕೆ darshan ಸರ್ ಜೊತೆ ಸಿನಿಮಾ ನೋಡ್ಬೇಕು. ಅಷ್ಟು ಅಭಿಮಾನಿಗಳು ಎಲ್ಲರೂ ಸೇರಿ ಅವತ್ತು ಬಂದು ಸಿನಿಮಾ ನೋಡ್ಬೇಕು. ಅದು ಹಬ್ಬ, ಅವತ್ತು ಹಬ್ಬ, ಸಿನಿಮಾ ರಿಲೀಸ್ ಆಗ್ತಾ ಇರೋದು ಒಂದು ಖುಷಿ ವಿಚಾರ.
ಈಗ ಆಕ್ಚುಲಿ ಏನೋ ಪೆರೋಲ್ ಮೇಲೆ ಕರ್ಕೊಂಡು ಚಾನ್ಸಸ್ ಇದೆ, ನೋಡ್ಬೇಕು ಅದೇನಾಗುತ್ತೆ.
ಅದೇ ಪೆರೋಲ್ ಮೇಲೆ ಬಿಟ್ರೆ ಇನ್ನ ಸಖತ್ ಒಳ್ಳೇದು ಸರ್, ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಈಗ ಅವ್ರಿಗೂ ಒಂದು ಅನ್ನಿಸ್ತಾ ಇರುತ್ತೆ ಸರ್, ಈಚೆ ಹೇಗ್ ನಡೀತಾ ಇದ್ವಿ, ಇನ್ ನಾನ್ ಯಾವಾಗ ಆಚೆ ಕಡೆ ಹೋಗ್ತೀನ, ನಾನೇನು ತಪ್ಪೇ ಮಾಡಿಲ್ಲ.
ಒಬ್ಬ ನಟ ಕನ್ಸ್ ಕಟ್ಕೊಂಡು ಒಂದು ಸಿನಿಮಾ ಮಾಡಿದಾಗ ಹೆಂಗ್ ನಡೀತದೆ ಪ್ರಮೋಷನ್ಸ್, ಮತ್ತೆ ಇವ್ರಿಗೂ ಅಷ್ಟೇ, ಅವ್ರ ಮೇಲೆ ಡಿಪೆಂಡ್ ಆಗಿ ಒಂದು ಸಿನಿಮಾ ಮಾಡಿರ್ತಾರೆ, ಪ್ರೊಡ್ಯೂಸರ್ ಆಗ್ಬೋದು, ಡೈರೆಕ್ಟರ್ ತೊಂದರೆ ಇರುತ್ತೆ.
ಹೌದೌದು ಸರ್, ಹೌದು. ಅಂದ್ರೆ ನೋಡಿ, ಅಂದ್ರೆ ಅವ್ರು ಹೇಳ್ತಾ ಇದ್ರೇನೆ ನನಗೆ ಒಂಥರ ಇದಾಗ್ತಾ ಇದೆ, ಬೇಜಾರಾಗತ್ತೆ ಸರ್. ಆ ತರ ವ್ಯಕ್ತಿ ನಾವ್ ಆ ತರ ಎಲ್ಲ ನೋಡ್ಬಿಟ್ಟು ಯಾವ್ದ್ರ ಇದು ಸರ್ ಹೆಂಗೆ ಗೊತ್ತಾ, ನೀವು ಒಂದ್ ಹೆಸರು ಮಾಡ್ಬೇಕು, ಪಬ್ಲಿಸಿಟಿ ಆಗ್ಬೇಕಂದ್ರೆ ಒಂದು ಸಿನಿಮಾ ನಟ ಆಗ್ಬೇಕು, ಇಲ್ಲಾಂದ್ರೆ ರಾಜಕೀಯ ವ್ಯಕ್ತಿ ಆಗ್ಬೇಕು, ಇಲ್ಲಾಂದ್ರೆ ಒಳ್ಳೆ ದೊಡ್ಡ ರೌಡಿ ಆಗ್ಬೇಕು, ಇಲ್ಲಾಂದ್ರೆ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಪ್ಲೇಯರ್ ಆಗ್ಬೇಕು. ಸಿನಿಮಾದವರು ಹೌದು, darshan ಸರ್ ಮೇಲೆ ಒಂದಷ್ಟು ಜನಕ್ಕೆ ಏನ್ ಈ ಮನುಷ್ಯ ಬ್ಯಾಕ್ ಸಪೋರ್ಟ್ ಇಲ್ಲದೆ ಬೆಳೆದು ಬಿಟ್ಟಲ್ಲ ಅಂತ ಒಂಚೂರ್ ಮನ್ಸಲ್ಲಿ ಇದೆ, ನಾನ್ ಅಬ್ಸರ್ವ್ ಮಾಡಿರೋ ಪ್ರಕಾರ ಸರ್. ಅದಾದ್ಮೇಲೆ ಬಟ್ ಸಿನಿಮಾದವ್ರು ಏನೋ ಮಾಡೋದಕ್ಕೆ ಹೋಗಿಲ್ಲ. ಇನ್ನು ಕ್ರಿಕೆಟ್ ಅಂದ್ರೆ Darshan sir first of all ಇಷ್ಟನೇ ಇಲ್ಲ. ಅದು ಏನೋ ಒತ್ತಾಯದ ಮೇಲೆ ಆಯ್ತು ಸರಿ ಸುದೀಪ್ ಸರ್ ಜೊತೆ ಸರಿ ಒಂದ್ ಟೀಮ್ ಅಲ್ಲಿ ಆಡೋಣ ಅಂತ ಅಷ್ಟೇ ಬಿಟ್ರೆ ಅವ್ರು ಮತ್ತೆ ಕ್ರಿಕೆಟ್ ಇಂಟ್ರೆಸ್ಟ್ ಇಲ್ಲ. ಇನ್ನ ರೌಡಿಸಂ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಆ ತರ ವ್ಯಕ್ತಿ ಇಲ್ಲ, ಅವ್ರು ಒಬ್ಬರು ನಟರಾಗಿ ಈ ಫೀಲ್ಡ್ ಅಂತೂ ಇಳಿಯಲ್ಲ. ಇನ್ ಮಾಡಿದ್ರೆ ರಾಜಕೀಯದವರು ಮಾಡಿರ್ತಾರೆ ಸರ್. ನನ್ನ ಅಭಿಪ್ರಾಯ ಗೆಸ್ಸಿಂಗ್ ಅದೇ ಸರ್.
ಅಂದ್ರೆ ಈಗ
ಉದ್ದೇಶಪೂರ್ವಕವಾಗಿ ಈ ಪಕ್ಷಗಳು ಅಂತಾರಲ್ಲ ಸರ್, ಅವ್ರು ಯಾವಾಗ ಎಲೆಕ್ಷನ್ಗೆ ಅಂತ ಕಾಲಿಟ್ರಲ್ಲ ಸರ್, ಮಂಡ್ಯ ಚುನಾವಣೆ ಅಂತ ಅಂದ್ರಲ್ಲ ಸರ್, ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ಇದೆಲ್ಲ. ಓಕೆ, ಇವ್ರು ಈ ಅವ್ರು ಅದೇ ಹೇಳ್ತಾರೆ, ನಾನು ಯಾವ ಪಕ್ಷಕ್ಕೂ ಸೀಮಿತ ಅಲ್ಲ, ನಾನು ಅದಕ್ಕೆ ನಾನು ಹೆಗಲ್ ಮೇಲೆ ಹಾಕೊಳ್ಳೋ ವ್ಯಕ್ತಿ ಪರ ಅಷ್ಟೇ.
ವ್ಯಕ್ತಿಪರ
ನಾನು ಒಂದ್ ಸಪೋರ್ಟಿವ್ ಆಗಿ ಅವರು ಕೇಳಿದ್ದಾರೆ. ಏನಕ್ಕೆ ಅಂದ್ರೆ ನಾಳೆ ದಿನ ನಮ್ಮ ಮನೆ ಹತ್ರ ಪಾಪ ಎಜುಕೇಶನ್ಗೆ ಅಂತ ಬರ್ತಾರೆ, ಅಂಗವಿಕಲರು ಬರ್ತಾರೆ, ನಾನು ಅವ್ರಿಗೆ ನಾನು ಸಹಾಯ ಮಾಡ್ತೀನಿ ಬಿಟ್ರೆ ನಾನು ಅದಕ್ಕೋಸ್ಕರ ಕ್ಯಾಂಪೇನ್ ಮಾಡ್ತೀನಿ ಅಂತೆಲ್ಲ ನಮ್ಗೆ ಇದೆಲ್ಲ ಇಷ್ಟನೇ ಇಲ್ಲ.
ಕರೆಕ್ಟ್ ಕರೆಕ್ಟ್. ಅವ್ರಿಗೋಸ್ಕರ ದುಡ್ಡು ಎತ್ತಿಲ್ಲ
ಎಷ್ಟೋ ಜನ ನೀವು ಡೈರೆಕ್ಷನ್ ಮಾಡ್ಬಿಡಿ ಅಂದ್ರು, darshan ಸರ್ ಡೈರೆಕ್ಷನ್ ಇಷ್ಟ ಇಲ್ಲ ಅವ್ರಿಗೆ, ಆಕ್ಟ್ರ ಅಷ್ಟೇ, ನನ್ನ ಆರ್ಟಿಸ್ಟ್ ಆಗಿ ಉಳಿಬೇಕು ಅಂತ ಆಸೆ. ಅದು ಬಿಟ್ರೆ ಇವೆಲ್ಲ ಇಷ್ಟ ಇಲ್ಲ. ಮಾಡಿತ್ತು ಅಂದ್ರೆ ರಾಜಕೀಯದವ್ರದ್ದೇ ಕುತಂತ್ರ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಬಟ್ ಯಾರ್ ಕಡ್ಡಿ ಅಲ್ಲಾಡ್ಸವ್ರೆ ಅನ್ನೋದು ಗೊತ್ತಿಲ್ಲ ಅಷ್ಟೇ. ಅದೊಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿತ್ತು.
ನೋಡೋಣ ಏನಾಗುತ್ತೆ ಅದು, ಕಾನೂನು ಡಿಸೈಡ್ ಮಾಡುತ್ತೆ ಅದ್ರ ಬಗ್ಗೆ ನಾವು.
ಆದಷ್ಟು ಅದಕ್ಕೆ ಅವರು ಬೇಗ ಬರ್ಲಿ ಸರ್, ಅದನ್ನ ನಾವು ಆಶಿಸ್ತೀವಿ.
ಓಕೆ, ಫೈನಲ್ ಸರ್, ಒಳ್ಳೇದಾಗಲಿ. ನಿಮ್ಮ Next coming project ಯಾವ್ದಿದೆ?
Sir, thank you so much sir. Sir, coming project ಇವಾಗ ಒಂದು ಪ್ರೋಸೆಸ್ ನಡೀತಾ ಇದೆ.
ಆಮೇಲೆ ಒಂದು ಒಳ್ಳೆ ರೌಡಿಸಮ್ ಸಿನಿಮಾ ಮಾಡೋಣ ಅಂತ, ಎಲ್ಲ ರಿಯಲ್ ರೌಡಿಗಳನ್ನ ಇಟ್ಕೊಂಡು ಒಂದು ಬೇಸಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಅದಕ್ಕೆಲ್ಲ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ ಸರ್. ಆದಷ್ಟು ಬೇಗ ಬರ್ತೀನಿ ಸರ್.
ಒಳ್ಳೇದಾಗುತ್ತೆ ಸರ್. ಕಾನೂನು ಅಸ್ತ್ರ ಸಿನಿಮಾ ಮುಖಾಂತರ ನೋಡೋಣ.
ಸರ್ ಹಾ ಸರ್,
ಮತ್ತೆ ನಿಧಾನವಾಗಿ ಚಲಿಸಿ. ಸೊ ನಿಧಾನವಾಗಿ ಬರದಲ್ಲೇ ಬೇಗ ಬಂದ್ಬಿಟ್ಟು.
ಎಲ್ಲ ನೋಡಿ, ಎಲ್ಲ ವಜ್ರಾಸ್ತ್ರ, ಕಾನೂನು ಅಸ್ತ್ರ, ಅಂಜನ್ ಎಲ್ಲ 2-3 ಲೆಟರ್ ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಅಸ್ತ್ರ.
ನೆಕ್ಸ್ಟ್ ಟೈಟಲ್ ಕೂಡ ಒಂದು 2-3 ಲೆಟರ್ ಅಂತ ಇರುತ್ತೆ sir.
Okay sir, ಒಳ್ಳೇದಾಗಲಿ. Okay, thank you sir, thank you.
Sir thank you so much sir. ಮತ್ತೆ ಎಲ್ಲ darshan ಅಭಿಮಾನಿಗಳಿಗೂ 12ನೇ ತಾರೀಕು devil ಚಿತ್ರ ರಿಲೀಸ್ ಆಗ್ತಾ ಇದೆ.
11 11.
ಹಾ ಹೇಳ್ತೀನಿ 12 ಅಂತ ಆಕ್ಚುಲಿ ಡೇಟ್ ಅನೌನ್ಸ್ ಮಾಡಿದ್ದಾರೆ. ಅಭಿಮಾನಿಗಳಿಗೋಸ್ಕರ ಒಂದು ದಿನದ ಮುಂಚೆನೆ 11ನೇ ತಾರೀಕು ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಅದೇನ್ ಚಿತ್ರಮಂದಿರನ ಬ್ಲಾಸ್ಟ್ ಮಾಡ್ತೀರಾ, ಅದ್ ಹೆಂಗೆ ಚಿತ್ರನ ಗೆಲ್ಲಿಸ್ತೀರಾ, ಅದೆಲ್ಲ ಒಂದು ಕೂಸನ್ನ ಅವ್ರು ನಿಮ್ ಕೈಲಿ ಕೊಟ್ಟಿದ್ದಾರೆ. ಅದನ್ನ ನೀವು ಹುಷಾರಾಗಿ ಸುರಕ್ಷಿತವಾಗಿ ಯಾರಿಗೂ ಏನು ತೊಂದರೆ ಮಾಡದೆ.
ಕರೆಕ್ಟ್, ಅದು ಮೇನು. ಯಾಕಂದ್ರೆ
ಹ್ಞೂ ಸರ್, ಹ್ಞೂ ಸರ್. ಯಾಕಂದ್ರೆ ಸರ್ darshan ಸರ್ ಬಂತು ಅಂತ ಹೇಳಿದ್ರೆ ಥಿಯೇಟರ್ ಗ್ಲಾಸ್ ಹೊಡೆದೋಗ್ಬಿಡುತ್ತೆ ನಿಜವಾಗ್ಲೂ.
ಹೌದು, ಥಿಯೇಟರ್ ಹೊಡೆದೋದು, ಚೇರ್ ಮುರಿದೋಗೋದು,
ಚೇರ್ ಮುರಿದೋಗೋದು ಪಾಪ ಅವ್ರ. ಅದಕ್ಕೆ ಅವರು ನಾನ್ ಅವ್ರ ಜೊತೆ ಹೋಗಿದ್ದೆ last Sangolli Rayanna sir cinema release ಆಗಿದ್ದಾಗ. ಅದಾದ್ಮೇಲೆ ನಾನು ಅವ್ರ ಜೊತೆ ನೋಡಿಲ್ಲ, ಯಾಕಂದ್ರೆ ಸಾರಥಿನೂ ಜೊತೆಲೆ ನೋಡಿದೆ ಸಿನಿಮಾ. ದಿನಕರ್ ಸರ್, darshan ಸರ್ ಅವತ್ತೇ ಬಂದ್ರು. ನೀವು ಅವತ್ತು ಕ್ಲಿಪ್ ಹಾಕಿದ್ರೆ ನಾನು ಅಲ್ಲೇ ಇದ್ದೀನಿ, ಪಕ್ಕದಲ್ಲೇ ಇದ್ದೀನಿ ಅವತ್ತು ನರ್ತಕಿ ಥಿಯೇಟರ್ ಅಲ್ಲೇ. ಇದು ನರ್ತಕಿ ಚಿತ್ರಮಂದಿರದಲ್ಲೇ ರಿಲೀಸ್ ಆಗ್ತಾ ಇದೆ. ಅಭಿಮಾನಿಗಳು ಶಾಂತಿಯಿಂದ 100% darshan ಸರ್ ಬರ್ತಾರೆ. ಅವರು ಅಪರಾಧಿನೂ ಅಲ್ಲ, ಆರೋಪಿನೂ ಅಲ್ಲ, ನಿರಪರಾಧಿ ಅವರು. 100% ಅವ್ರ ಕೈವಾಡ ಏನೂ ಇಲ್ಲ. ಅದ್ ಒಳಗಡೆ ಏನ್ ನಡೀತಾ ಇದೆ ಕುತಂತ್ರ ಅಂತ ನನಗ್ ಚೆನ್ನಾಗ್ ಗೊತ್ತು, ಯಾರು ಮಾಡಿಸ್ತವ್ರೆ ಅಂತಾನೂ ಗೊತ್ತು. ಆದಷ್ಟು ಬೇಗ ಅವ್ರು ಆಚೆಗಡೆ ಸುರಕ್ಷಿತವಾಗಿ ಬರ್ತಾರೆ. ಯಾರ್ಯಾರು ವಾಪಸ್ ಏನೇನ್ ಕೊಡಬೇಕು ಬ್ಯಾಕ್ ಟು ಪೆವಿಲಿಯನ್ ಅಂತ ಕೊಟ್ಟೆ ಕೊಡ್ತಾರೆ, ಇದಂತೂ 100%. ಆಮೇಲೆ ಎಷ್ಟೋ ಜನ ಸಿನಿಮಾದವರು darshan ಸರ್ ಬಗ್ಗೆ ಮಾತಾಡ್ತು ಅಂತ ಹೇಳಿದ್ರೆ ಮೈಕ್ ಹಿಡಿತಾ ಇದ್ದಂಗೆ ಎಲ್ಲ ದೂರ ಹೋಗ್ತಾ ಇದಾರೆ. ಅದೂನು darshan ಸರ್ ಗೊತ್ತು, ಯಾರ್ಯಾರು ನನ್ನ ಪರವಾಗಿದ್ದಾರೆ, ನಾನ್ ಕಷ್ಟದಲ್ಲಿದ್ದಾಗ ಯಾರು ಬಂದ್ರು, ಸುಖವಾಗಿದ್ದಾಗ ಯಾರು ಬಂದ್ರು ಅಂತ ಅನ್ಬಿಟ್ಟು. ಸೊ ನಾನ್ ಇವತ್ತು ನೀವು ಕೇಳ್ಬೋದು, ಅಭಿಮಾನಿಗಳು ಮತ್ತೆ ತುಂಬಾ ಜನ ಕೇಳ್ಬೋದು, ಗುರು ನೀನು ಅವತ್ತು ಅವ್ರು ಚೆನ್ನಾಗಿದ್ದಾಗ ನೀನ್ ಬರ್ಲಿಲ್ಲ, ಇವತ್ ಮಾತ್ರ ಬಂದಿದ್ಯಾ ಅಂದ್ರೆ, ಕಷ್ಟಕ್ಕಾಗೋನು ಸ್ನೇಹಿತ, ಸುಖಕ್ಕಾಗೋನಲ್ಲ. ಸುಖಕ್ಕೆ ಅವ್ರು ಆರಾಮಾಗಿ ಚೆನ್ನಾಗಿದ್ದಾರೆ. ನಾನು ಅದನ್ನೇ ಹೇಳಿದ್ ನಾನ್ ನಿಮ್ಗೆ.
ದೂರದಲ್ಲಿ ನಿಂತ್ಕೊಂಡು
ನಾನ್ ದೂರದಲ್ಲೇ ನಿಂತ್ಕೊಂಡ್ ಬೇಕಾದ್ರೆ ಖುಷಿ ಪಡ್ತೇನೆ, ನಮ್ ಬಾಸು ಗುರು ಇವತ್ತು ತುಂಬಾ ಸಖತ್ತಾಗಿ ಬೆಳೀತಾರೆ, ನನಗ್ ಖುಷಿ ಆಗತ್ತೆ. ಸೊ ಅವ್ರ ಕಷ್ಟ ಇದೆ ಇವತ್ತು, ಅದಕ್ಕೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ devil ಚಿತ್ರನ ಸಪೋರ್ಟ್ ಮಾಡಿ ನೋಡಿ. ಅವರು ಕನ್ನಡ ಹೀರೋಯಿನ್ಗೆ ಅವಕಾಶ ಕೊಡಬೇಕು ಅಂತ ಕನ್ನಡ ಹೀರೋಯಿನ್ಗೆ ಕೊಟ್ಟಿದ್ದಾರೆ. ಆಮೇಲೆ ಒಳ್ಳೊಳ್ಳೆ ಪಾತ್ರಗಳಲ್ಲಿ ತುಂಬಾ ಜನ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಅವ್ರು ಒಂದು ಸಿನಿಮಾ ಮಾಡ್ತು ಅಂದ್ರೆ ಒಂದಷ್ಟು ಜನಕ್ಕೆ ಕೆಲಸಗಳು ಸಿಗುತ್ತೆ. ಸೊ ಹಂಗಾಗಿ ಮತ್ತೆ ಅವ್ರು ನಮ್ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕು. ಇವತ್ತು ಸಿನಿಮಾ ಸರ್ ಏನ್ ಗೊತ್ತಾ, ಇವತ್ತು ಎಲ್ಲ pan India, pan India, KGF ಮಾತ್ರ ಪ್ಯಾನ್ ಇಂಡಿಯಾ, ಕಾಂತಾರ ಮಾತ್ರ ಪ್ಯಾನ್ ಇಂಡಿಯಾ ಅಂತ ಅನ್ಬಿಟ್ಟು ಹೇಳ್ತಾರೆ ಸರ್. ಇವ್ರು ಯಾವತ್ತೂ ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ಬಿಟ್ಟಿದ್ದಾರೆ darshan ಸರ್. ಸೊ ನಿನ್ನೆ ಮೊನ್ನೆ ಬಂದವರಲ್ಲ ಅವು ಸರ್.
ಸರ್, ನೀವು ಇವ್ರ ಮೂವಿ ತಗೊಂಡು ಅಲ್ಲಿ ನೋಡ್ತಾರೆ.
ಅವು ಇವಾಗ ಏನ್
ಇವ್ರು ಕನ್ನಡಕ್ಕಾಗೆ ಮಾಡ್ತಾರೆ, ಅದ ಮೂವಿ ಡಬ್ ಆಗುತ್ತೆ ಬೇರೆ ಕಡೆ.
ಹಾ ಸರ್, ಅವರು ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ darshan ಸರ್. ಅದಾದ್ಮೇಲೆ ಇವತ್ತು ವರ್ಲ್ಡ್ಗೆ ನಂಬರ್ 1 ಹೆಸರು ಮಾಡ್ಬಿಟ್ಟಿದ್ದಾರೆ. ಈಗ darshan ಸರ್ ಒಳಗಡೆ ಹೋಗ್ಬಿಟ್ಟಿದಾರಪ್ಪ ಅಂತಿದೀವಲ್ಲ, ಅವ್ರ ಪ್ರಪಂಚಕ್ಕೆ ಯಾರು ಈಗ darshan ಸರ್ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ, ಓ ಇವ್ರ d boss ಅಂತ ಫಾರಿನ್ ಅವರೆಲ್ಲ ಮಾತಾಡ್ತಾ ಇದಾರೆ. ಸೊ ಅವರು ನಿರಪರಾಧಿಯಾಗಿ ಬರ್ಲಿ ಅಂತ ಅನ್ಬಿಟ್ಟು ನಾನು ಕೇಳ್ಕೊತೀನಿ ಸರ್.
ಅಷ್ಟೇ, ಒಳ್ಳೇದಾಗ್ಲಿ ಇಡೀ ಟೀಮ್ಗೆ. ಮತ್ತೆ ಮಿಲನ ಪ್ರಕಾಶ್ ಸರ್ಗೂ ಕೂಡ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಆದಷ್ಟು ಬೇಗ ದಿನಕರ್ ಸರ್ ಮತ್ತೆ ಕಮ್ ಬ್ಯಾಕ್ ಆಗಿ ಸಾರಥಿ 2 ಸಿನಿಮಾ ಅಥವಾ ನವಗ್ರಹ 2 ಸಿನಿಮಾ ಮಾಡ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. Thank you so much sir, ನನಗೆ ಇದೊಂದು ಕಾಲಾವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ನಿಮ್ಮ ಚಾನಲ್ಗೆ.
Thank you, thank you.
ನಾನು ಆಶೀರ್ವಾದ ಒಂದು ಮಾಡ್ತೀನಿ ಸರ್. ನಾನು ಯಾವಾಗಲೂ ಬ್ಲೆಸ್ ಮಾಡ್ತಾ ಇರ್ತೀನಿ. ಏನಂದ್ರೆ ಅವರು ಒಂದು ಸಿನಿಮಾ ರಿಲೀಸ್ಗಿಂತ ಮುಂಚೆ ಅವತ್ತಿನ ದಿನಾನೇ ಅವ್ರು ಬಂದ್ರೆ ತುಂಬಾ ಒಳ್ಳೇದು. ಏನು ಹಿಂಗಾಗಿ ಆರೋಪಿಯಾಗೂ ಅಲ್ಲ, ಅಪರಾಧಿಯಾಗೂ ಅಲ್ಲ, ನಿರಾಪರಾಧಿಯಾಗಿ ಬರಬೇಕು ಸರ್. ಅದನ್ನ ನಾನು ದೇವರಲ್ಲಿ ಕೇಳ್ಕೊತೀನಿ. ಇವತ್ತು ದೇವಸ್ಥಾನ ಮುಂದೆನೆ ನಿಂತಿದ್ದೀನಿ, ಆಯ್ತಾ? ಇದು ಒಂದು. ಎರಡನೇದು, ಇನ್ ಕೇಸ್ ಅವರು ಸಿನಿಮಾಗಿಂತ ಮುಂಚೆ ಅವ್ರು ಬಂದಿಲ್ಲ ಅಂತಾನೆ ಅನ್ಕೊಳ್ಳಿ ಸರ್, ಬಟ್ ಅವ್ರ ಆಚೆ ಬಂದಾದ್ಮೇಲೆ ಒಂದು ಮತ್ತೆ ಅದೇ devil ಸಿನಿಮಾ ಅಲ್ಲಿವರೆಗೂ ರನ್ ಆಗ್ತಾನೆ ಇತ್ತು ಚಿತ್ರ. ಮತ್ತೆ ಚಿತ್ರಮಂದಿರಕ್ಕೆ darshan ಸರ್ ಜೊತೆ ಸಿನಿಮಾ ನೋಡ್ಬೇಕು. ಅಷ್ಟು ಅಭಿಮಾನಿಗಳು ಎಲ್ಲರೂ ಸೇರಿ ಅವತ್ತು ಬಂದು ಸಿನಿಮಾ ನೋಡ್ಬೇಕು. ಅದು ಹಬ್ಬ, ಅವತ್ತು ಹಬ್ಬ, ಸಿನಿಮಾ ರಿಲೀಸ್ ಆಗ್ತಾ ಇರೋದು ಒಂದು ಖುಷಿ ವಿಚಾರ.
ಈಗ ಆಕ್ಚುಲಿ ಏನೋ ಪೆರೋಲ್ ಮೇಲೆ ಕರ್ಕೊಂಡು ಬರೋ ಚಾನ್ಸಸ್ ಇದೆ, ನೋಡ್ಬೇಕು ಅದೇನಾಗುತ್ತೆ.
ಅದೇ ಪೆರೋಲ್ ಮೇಲೆ ಬಿಟ್ರೆ ಇನ್ನೂ ಸಖತ್ ಒಳ್ಳೇದು ಸರ್, ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಈಗ ಅವ್ರಿಗೂ ಒಂದು ಅನ್ನಿಸ್ತಾ ಇರುತ್ತೆ ಸರ್, ಈಚೆ ಹೇಗ್ ನಡೀತಾ ಇದ್ವಿ, ಇನ್ ನಾನ್ ಯಾವಾಗ ಆಚೆ ಕಡೆ ಹೋಗ್ತೀನ, ನಾನೇನು ತಪ್ಪೇ ಮಾಡಿಲ್ಲ.
ಕರೆಕ್ಟ್. ಒಬ್ಬ ನಟ ಕನ್ಸು ಕಟ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ. ಸಿನಿಮಾ ಮಾಡಿದಾಗ ಹೆಂಗ್ ನಡೀತದೆ ಪ್ರಮೋಷನ್ಸ್, ಮತ್ತೆ ಇವ್ರಿಗೂ ಅಷ್ಟೇ, ಅವ್ರ ಮೇಲೆ ಡಿಪೆಂಡ್ ಆಗಿ ಒಂದು ಸಿನಿಮಾ ಮಾಡಿರ್ತಾರೆ.
ಹೌದೌದು ಸರ್, ಹೌದು.
ಪ್ರೊಡ್ಯೂಸರ್ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಇರುತ್ತೆ.
ಅಂದ್ರೆ ನೋಡಿ, ಅಂದ್ರೆ ಅವ್ರು ಹೇಳ್ತಾ ಇದ್ರೆ ನನಗೆ ಒಂಥರ ಇದಾಗ್ತಾ ಇದೆ, ಬೇಜಾರಾಗುತ್ತೆ ಸರ್. ಆ ತರ ವ್ಯಕ್ತಿ ನಾವ್ ಆ ತರ ಎಲ್ಲ ನೋಡ್ಬಿಟ್ಟು ಯಾವ್ದ್ರ ಇದು ಸರ್ ಹೆಂಗೆ ಗೊತ್ತಾ, ನೀವು ಒಂದ್ ಹೆಸರು ಮಾಡ್ಬೇಕು, ಪಬ್ಲಿಸಿಟಿ ಆಗ್ಬೇಕಂದ್ರೆ ಒಂದು ಸಿನಿಮಾ ನಟ ಆಗ್ಬೇಕು, ಇಲ್ಲಾಂದ್ರೆ ರಾಜಕೀಯ ವ್ಯಕ್ತಿ ಆಗ್ಬೇಕು, ಇಲ್ಲಾಂದ್ರೆ ಒಳ್ಳೆ ದೊಡ್ಡ ರೌಡಿ ಆಗ್ಬೇಕು, ಇಲ್ಲಾಂದ್ರೆ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಪ್ಲೇಯರ್ ಆಗ್ಬೇಕು. ಸಿನಿಮಾದವರು ಹೌದು, darshan ಸರ್ ಮೇಲೆ ಒಂದಷ್ಟು ಜನಕ್ಕೆ ಏನ್ ಈ ಮನುಷ್ಯ ಬ್ಯಾಕ್ ಸಪೋರ್ಟ್ ಇಲ್ಲದೆ ಬೆಳೆದು ಬಿಟ್ಟಲ್ಲ ಅಂತ ಒಂಚೂರ್ ಮನ್ಸಲ್ಲಿ ಇದೆ, ನಾನ್ ಅಬ್ಸರ್ವ್ ಮಾಡಿರೋ ಪ್ರಕಾರ ಸರ್. ಅದಾದ್ಮೇಲೆ ಬಟ್ ಸಿನಿಮಾದವ್ರು ಏನೋ ಮಾಡೋದಕ್ಕೆ ಹೋಗಿಲ್ಲ. ಇನ್ನು ಕ್ರಿಕೆಟ್ ಅಂದ್ರೆ Darshan sir first of all ಇಷ್ಟನೇ ಇಲ್ಲ. ಅದು ಏನೋ ಒತ್ತಾಯದ ಮೇಲೆ ಆಯ್ತು ಸರಿ ಸುದೀಪ್ ಸರ್ ಜೊತೆ ಸರಿ ಒಂದ್ ಟೀಮ್ ಅಲ್ಲಿ ಆಡೋಣ ಅಂತ ಅಷ್ಟೇ ಬಿಟ್ರೆ ಅವ್ರು ಮತ್ತೆ ಕ್ರಿಕೆಟ್ ಇಂಟ್ರೆಸ್ಟ್ ಇಲ್ಲ. ಇನ್ನ ರೌಡಿಸಂ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಆ ತರ ವ್ಯಕ್ತಿ ಇಲ್ಲ, ಅವ್ರು ಒಬ್ಬರು ನಟರಾಗಿ ಈ ಫೀಲ್ಡ್ ಅಂತೂ ಇಳಿಯಲ್ಲ. ಇನ್ ಮಾಡಿದ್ರೆ ರಾಜಕೀಯದವರು ಮಾಡಿರ್ತಾರೆ ಸರ್. ನನ್ನ ಅಭಿಪ್ರಾಯ ಗೆಸ್ಸಿಂಗ್ ಅದೇ ಸರ್.
ಅಂದ್ರೆ ಈಗ
ಉದ್ದೇಶಪೂರ್ವಕವಾಗಿ ಈ ಪಕ್ಷಗಳು ಅಂತಾರಲ್ಲ ಸರ್, ಅವ್ರು ಯಾವಾಗ ಎಲೆಕ್ಷನ್ಗೆ ಅಂತ ಕಾಲಿಟ್ರಲ್ಲ ಸರ್, ಮಂಡ್ಯ ಚುನಾವಣೆ ಅಂತ ಅಂದ್ರಲ್ಲ ಸರ್, ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ಇದೆಲ್ಲ. ಓಕೆ, ಇವ್ರು ಈ ಅವ್ರು ಅದೇ ಹೇಳ್ತಾರೆ, ನಾನು ಯಾವ ಪಕ್ಷಕ್ಕೂ ಸೀಮಿತ ಅಲ್ಲ, ನಾನು ಅದಕ್ಕೆ ನಾನು
ವ್ಯಕ್ತಿ.